ನಾನಂಬಿ ನಿಂತೆ ಕರುಣಿಸಿ ಕಾಯೇ ನನ್ನಮ್ಮ ತಾಯೇ, ಕರುಣಿಸಿ ಕಾಯೇ ನನ್ನಮ್ಮ ಶ್ರೀದೇವಿ ಶ್ರೀ ಜಗನ್ನಾಥೆ ನಾನಂಬಿ ನಿಂತೆ, ಶ್ರೀ ಜಗನ್ನಾಥೆ ನಾನಂಬಿ ಕರುಣಿಸಿ ಕಾಯೇ ನನ್ನಮ್ಮ ತಾಯೇ, ಕರುಣಿಸಿ ಕಾಯೇ ನನ್ನಮ್ಮ ಶ್ರೀದೇವಿ ಶ್ರೀ ಜಗನ್ನಾಥೆ ನಾನಂಬಿ. ಶ್ರೀ ತಾಯಿ ನೀ ಕಾಯೇ ತಾಯಿ ಪರಿಹರಿಸು ಈ ಪರಿತಾಪ. ಶ್ರೀ ಶ್ರೀ ಜಗನ್ನಾಥೆ ನಾನಂಬಿ ಬಂದೆ, ಶ್ರೀ ಜಗನ್ನಾಥೆ ನಾನಂಬಿ ಬಂದೆ, ಕರುಣಿಸಿ ಕಾಯೇ ನನ್ನಮ್ಮ ತಾಯೇ, ಕರುಣಿಸಿ ಕಾಯೇ ನನ್ನಮ್ಮ ಶ್ರೀದೇವಿ ಶ್ರೀ ಜಗನ್ನಾಥೆ ನಾನಂಬಿ ಬಂದೆ. ಆ ಧರ್ಮದ ಜ್ಯೋತಿ ಕಳಸದ ಕೀರುತಿ ನಾಡಿಗೆ ಬೆಳಕಾದೆ ತಾಯಿ ನೀನು. ತಾಯಿ, ಬಡತನದಲ್ಲಿ ಬರಗಾಲದಿಂದ ನೊಂದು ಬಳಲುತ್ತಿರುವ ನಮ್ಮನ್ನು ಕೈ ಹಿಡಿದು ಕಾಪಾಡಬಾರ ನಿನ್ನನ್ನೇ ಕೂಡಿದೆ ಅಮ್ಮ. ಪ್ರತಿದಿನ ಹಗಲು ರಾತ್ರಿ ನನ್ನ ಮೈದನ ನನ್ನ ಪತಿ ದೇವರು ದುಡಿಯುತ್ತಿದ್ದಾರೆ. ದುಡಿದರೂ ಕೂಡ ತುತ್ತು ಅನ್ನಕ್ಕೆ ಗತಿ ಇಲ್ಲದಾಗ್ತಾ ಇದೆ ರೈತರ ಪಾಡು. ಆದಷ್ಟು ಬೇಗ ಈ ರೈತರಿಗೆ ತುತ್ತಾಗಿ ಕಷ್ಟಗಳನ್ನೆಲ್ಲ ದೂರ ಮಾಡೋ ಭಾರ ನಿನ್ನನ್ನೇ ಕೂಡಿದೆ ಅಮ್ಮ, ನಿನ್ನನ್ನೇ ಕೂಡಿದೆ.
ಲಕ್ಷ್ಮಿ, ಏನು ಮಾಡುತ್ತಿರುವೆ? ಲಕ್ಷ್ಮಿ, ಲಕ್ಷ್ಮಿ, ಏನು ಮಾಡುತ್ತಿರುವೆ?
ಬನ್ನಿ ಸ್ವಾಮಿ, ದೇವರ ಪೂಜೆ ಮಾಡುತ್ತಿರುವೇನು, ಬನ್ನಿ ಪ್ರಸಾದ ತೆಗೆದುಕೊಳ್ಳೋರು.
ಪೂಜೆ ಮಾಡಿ ಆ ದೇವರ ಹತ್ತಿರ ಏನು ಬೇಡಿಕೊಂಡೆ?
ಸ್ವಾಮಿ, ಆ ದೇವರ ಹತ್ತಿರ ನಾನೇನು ಬೇಡಿಕೊಳ್ಳಲಿ?
ಏನು ಲಕ್ಷ್ಮಿ, ಮತ್ತೇನು ಬೇಡಿಕೊಳ್ಳಲಿಲ್ಲವೇ?
ಸ್ವಾಮಿ, ಆ ದೇವರ ಹತ್ತಿರ ನಾನು ಕೇಳಿಕೊಳ್ಳೋದೇನೆಂದರೆ, ಬರಗಾಲಕ್ಕೆ ತುತ್ತಾದ ಈ ರೈತರಿಗೆ ಕಷ್ಟಗಳೆಲ್ಲಾರನು ರೈತರ ರಾಜ್ಯಕ್ಕೆ ಸಕಾಲಕ್ಕೆ ಸರ್ಕಾರಕ್ಕೆ ಮಳೆ ಬೆಳೆ ಕಾಲಕ್ಕೆ ಸರಿಯಾಗಿ ಕೊಡುವ ತಾಯಿ ಎಂದು ಆ ಕರೆಯಮ್ಮ ತಾಯಿಯಲ್ಲಿ ಬೇಡಿಕೊಂಡೆ ಸ್ವಾಮಿ, ಬೇಡಿಕೊಂಡೆ.
<laughs> ಏ ಹುಚ್ಚಿ, ಆ ದೇವರಾದರೂ ಏನು ಮಾಡುತ್ತಾನೆ? ನೋಡು ಲಕ್ಷ್ಮಿ, ಈ ಕಲಿಯುಗದಲ್ಲಿ ಪಾಪ ಹೆಚ್ಚಾಗಿ ಹೋಗಿದೆ ಅಂದ ಮೇಲೆ ಆ ದೇವರಾದರೂ ಎಷ್ಟೊಂತ ಈ ಪಾಪದ ಕೊಳೆಯನ್ನು ತೊಳೆಯುತ್ತಾನೆ. ನೋಡು ಲಕ್ಷ್ಮಿ, ಈ ಭೂಮಿಯ ಮೇಲೆ ಪಾಪ ಹೆಚ್ಚಾಗಿ ಮಳೆ ಇಲ್ಲ, ಬೆಳೆ ಇಲ್ಲ, ಎಲ್ಲ ಹಾಳಾಗೋಗಿದೆ. ಅದಿರ್ಲಿ ಲಕ್ಷ್ಮಿ, ನನ್ನ ತಮ್ಮ ಶಿವು ಕಾಲೇಜ್ಗೆ ಹೋದವನು ಇನ್ನೂ ಬಂದಿಲ್ಲವೇನು?
ಇಲ್ಲ ರೀ, ಇನ್ನೂ ಬಂದೇ ಇಲ್ಲ. ಅದಿರ್ಲಿ, ನೀವೇನು ಕಬ್ಬಿಗೆ ನೀರು ಹಾಸ್ತೇನೆ ಅಂತ ಹೋಗಿದ್ರಲ್ಲ, ಇಷ್ಟು ಬೇಗ ಯಾಕೆ ಬಂದ್ರಿ ಸ್ವಾಮಿ?
ಲಕ್ಷ್ಮಿ, ನೀರು ಹಾಯಿಸುವುದನ್ನು ಏನಂತ ಕೇಳ್ತಿ?
ಯಾಕ್ರಿ, ಏನಾಯ್ತು?
ನೋಡು ಲಕ್ಷ್ಮಿ, ಬೋರಿನಲ್ಲಿ ಅಲ್ಪ ಸ್ವಲ್ಪ ನೀರು ಇಂದು ಈ ಬಿಸಿಲಿನ ಬೇಗಕ್ಕೆ ಬತ್ತಿ ಹೋಯಿತು ಲಕ್ಷ್ಮಿ, ಬತ್ತಿ ಹೋಯಿತು.
ಸ್ವಾಮಿ, ಯಾಕ್ರಿ ನೀವು ಯಾಕೆ ಇಷ್ಟು ದುಃಖಿಸ್ತಾ ಇದ್ದೀರಿ? ನೋಡಿ, ನೀವು ಈ ರೀತಿ ದುಃಖಿಸ್ತಾ ಇರಬೇಡ್ರಿ. ನೀವು ಯಾವತ್ತೂ ನಗು ನಗುತ್ತಾ ಇರ್ಬೇಕನ್ನೋದೇ ನನಗೆ ಆಸೆ ರೀ. ನಿಮ್ಮ ನಗು ನೋಡಿ ನಾನು ಸಂತೋಷದಿಂದ ಇರ್ತೇನೆ ರೀ, ಸಂತೋಷ.
ಲಕ್ಷ್ಮಿ, ಈ ನಮ್ಮ ನಗುವಿನೊಂದಿಗೆ ನಿನ್ನ ಮಧುರ ಕಂಠದಿಂದ ಒಂದು ಹಾಡನ್ನು ಹಾಡು.
ಆಯ್ತು ಸ್ವಾಮಿ, ನಿಮ್ಮ ಚಿಂತೆ ಆಗಲಿ.
ನನ್ನಲವೇ ನೀ ಬಾರೆ, ನನ್ನ ಚೆಲುವೆ ಬಳಿ ಬಾ, ಬಳಿ ಬಂದು ಸಿಹಿ ಮುತ್ತು ನೀಡು, ಸಿಹಿ ಮುತ್ತಿನ ಕಾಣಿಕೆ ನೀ ಬಾರೆ ನನ್ನ ಸನಿಹಕ್ಕೆ.
ಓ ಗೆಳತಿ ನನ್ನ ಒಡತಿ, ಓ ಗೆಳತಿ ನನ್ನ ಒಡತಿ, ನನ್ನ ಬಾಳಿಗೆ ಬೆಳಕಾದಿರಿ, ನನ್ನ ಉಸಿರಿಗೆ ಉಸಿರಾದಿರಿ, ನೀಡು ನೀಡು.
Hi, sweetie. I love you.
ಸಿಹಿ ಮುತ್ತಿನ ಕಾಣಿಕೆ ಈ ಬಾರಿ ನನ್ನ ಸನಿಹಕ್ಕೆ, ಸಿಹಿ ಮುತ್ತಿನ ಕಾಣಿಕೆ ಈ ಬಾರಿ ನನ್ನ ಸನಿಹಕ್ಕೆ. ಸಿಹಿ ಮುತ್ತಿನ ಕಾಣಿಕೆ ನೀ ಬಾರೆ ನನ್ನ ಸನಿಹಕ್ಕೆ, ಸಿಹಿ ಮುತ್ತಿನ ಕಾಣಿಕೆ ನೀ ಬಾರೆ ನನ್ನ ಸನಿಹಕ್ಕೆ.
ಕನಸೆಲ್ಲ ನನಸಾಯಿತು, ನೀ ಬಂದ ಬಾಳೆಲ್ಲ ಬೆಳಕಾಯಿತು.
ನನ್ನೊಲವೇ ಬಾ, ನನ್ನ ಚೆಲುವೆ ಬಳಿ ಬಾ, ಬಳಿ ಬಂದು ಸಿಹಿ ಮುತ್ತು ನೀಡು. ಲಾ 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 ಲಾ.
ಲಾ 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 ಲಾ. ಹೇ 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 ಹೇ. ಲಾ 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 ಲಾ.
ಅಣ್ಣ ಅತ್ತಿಗೆ ಏನು ಮಾಡುತ್ತಿದ್ದೀರಾ?
ಓಹೋ ಮೈದುನ, ಬಾರಪ್ಪ, ಈಗ ಬಂದೇನಪ್ಪ?
ಬಾಸು, ಈಗ ಬಂದೆ.
ಅಣ್ಣ ಅತ್ತಿಗೆ ಏಕೆ ನಿಮ್ಮ ಕಣ್ಣಲ್ಲಿ ನೀರು? ಏನಾಯ್ತು ಅತ್ತಿಗೆ? ಏನ್
ಏನೂ ಇಲ್ಲಪ್ಪ, ನಮಗೇನು ಆಗಿಲ್ಲ, ಸುಮ್ಮನೆ ನಿಂತಿದ್ದೀವಿ ಅಷ್ಟೇ.
ನೀ ಮಾತಾಡುವ ಬಾಯ ಅಂತಂದ.
ಏನು ಇಲ್ಲಪ್ಪ, ನಮಗೇನಾಗಿಲ್ಲ.
ಅಣ್ಣ, ನಾನು ಚೆನ್ನಾಗಿ ಓದುತ್ತಿದ್ದೇನೆ, ಆದರೆ ನಿಮ್ ನಿಮ್ಮ ಕಣ್ಣಲ್ಲಿ ನೀರು ಏಕೆ? ಯಾರಾದರೂ ಏನಾದರೂ ಅಂದರೆ?
ಏನ್ ಮಾಡುವುದು ತಮ್ಮ, ಕೈಗೆ ಬಂದ ತುತ್ತು ಬಾಯಿಗೆ ಬರಲಿಲ್ಲಪ್ಪ, ಬಾಯಿಗೆ ಬರಲಿಲ್ಲ.
ಅಂದರೆ
ಹೌದಪ್ಪ ಮೈದುನ, ಬಿಸಿಲಿನ ಬೇಗಕ್ಕೆ ನಮ್ಮ ಬೋರಿನ ನೀರು ಸ್ವಲ್ಪ ಸ್ವಲ್ಪ ಬತ್ತಿ ಹೋಯಿತು ಮೈದುನ, ಬತ್ತಿ ಹೋಯಿತು.
ಅಣ್ಣ ಅತ್ತಿಗೆ ಎಲ್ಲರಿಗೂ ಬಂದ ಕಷ್ಟ ನಮಗೂ ಬಂದಿದೆ. ಏಕೆಂದರೆ ಇಡೀ ರಾಜ್ಯಕ್ಕೆ ಬರಗಾಲ ಬಂದು ರೈತರು ಸಂಕಷ್ಟದಲ್ಲಿದ್ದಾರೆ. ಅಂದ ಮೇಲೆ ಯಾರೇನು ಮಾಡಲು ಸಾಧ್ಯವಿಲ್ಲ. ಅದಕ್ಕೆ ಈ ದೇವರು ಕಣ್ ತೆರೆದು ಕಂಗೆಟ್ಟ ರೈತರನ್ನು ಕಾಪಾಡಬೇಕು. ಅಣ್ಣ, ಮನೆಯಲ್ಲೇ ನೀನೇ ದೊಡ್ಡವನು, ನೀನು ಈ ರೀತಿ ಚಿಂತಿಸುತ್ತಾ ಕುಳಿತರೆ ಹೇಗಣ್ಣ?
ಏನು ಮಾಡುವುದು ಶಿವು, ನಾವು ಬೆಳೆದಂತ ಬೆಳೆ ನಮ್ಮ ಕೈ ತಪ್ಪಿ ಹೋದರೆ ಮಾಡಿದಂತ ಸಾಲ ತೀರಿಸಲಾಗದೆ ಆತ್ಮಹತ್ಯೆ ಮಾಡಿಕೊಳ್ಳುವ ಪರಿಸ್ಥಿತಿ ಬರುತ್ತದೆ ಶಿವು, ಬರುತ್ತದೆ.
ಅಣ್ಣ.
ಸ್ವಾಮಿ ಬಿಡ್ತು ನೀ ಯಾಕ್ರಿ ಹುಲಿ ಅಂತ ನಿಮ್ಮ ತಮ್ಮ ಇರುವಾಗ ಏಕೆ ನಿಮ್ಮ ಬಾಯಿಂದ ಇಂಥ ಮಾತು?
ಏನ್ ಮಾಡೋದು ಲಕ್ಷ್ಮಿ, ಬ್ಯಾಂಕಿನಲ್ಲಿ ಸಾಲ, ಊರ ಶ್ರೀಮಂತರ ಹತ್ತಿರ ನಮ್ಮ ಜಮೀನನ್ನು ಅಡವಿಟ್ಟು ಸಾಲ ತೆಗೆದುಕೊಂಡಿದ್ದೇನೆ. ಈ ಎಲ್ಲ ಸಾಲವನ್ನು ಯಾವ ರೀತಿ ತೀರಿಸಬೇಕೆಂದು ತಿಳಿಯದಂತಾಗಿದೆ ಲಕ್ಷ್ಮಿ, ತಿಳಿಯದಂತಾಗಿದೆ.
ಅಣ್ಣ, ಈ ಸಾಲಕ್ಕೆ ಏಕೆ ಚಿಂತೆ ಮಾಡುತ್ತಿರುವಿ? ಹುಲಿ ಅಂತ ನಿನ್ನ ತಮ್ಮನಿರುವಾಗ ನೀನೇನು ಚಿಂತಿಸಬೇಡ. ಆ ಸಾಲವನ್ನು ನಾನು ನೋಡಿಕೊಳ್ಳುತ್ತೇನೆ.
ಬೇಡ ತಮ್ಮ, ಬೇಡ, ನೀನು ಇನ್ನೂ ಚಿಕ್ಕವನು. ಈ ಎಲ್ಲ ಭಾರವನ್ನು ನಿನ್ನ ತಲೆ ಮೇಲೆ ಹಾಕಲಿಕ್ಕೆ ನನ್ನಿಂದ ಸಾಧ್ಯವಿಲ್ಲಪ್ಪ, ಸಾಧ್ಯವಿಲ್ಲ. ಏಕೆಂದರೆ ನೀನು ಚೆನ್ನಾಗಿ ಓದಬೇಕು. ನೀನು ಇದರ ಬಗ್ಗೆ ತಲೆ ಕೆಡಿಸ್ಕೋಬೇಡ. ನಿನ್ನ ವಿದ್ಯಾಭ್ಯಾಸ ಕಡೆ ಗಮನ ಹರಿಸು. ಹೇಗಾದರೂ ಮಾಡಿ ಈ ಸಾಲವನ್ನು ನಾನು ತೀರಿಸುತ್ತೇನೆ.
ಯಾಕಣ್ಣ ಇಂಥ ಮಾತು? ನಾನು ನಿನ್ನ ಜೊತೆಯಲ್ಲಿ ದುಡಿದು ಈ ಸಾಲವನ್ನು ತೀರಿಸುತ್ತೇನೆ. ಅಣ್ಣ, ನೀನೇನು ಯೋಚನೆ ಮಾಡಬೇಡ. ಅತ್ತಿಗೆ ಹೊಟ್ಟೆ ಹಸಿತಾ ಇದೆ, ಊಟಕ್ಕೆ ಬಡಿಸು ಬಾ.
ಆಯ್ತು ನಡೀರಿ ಸ್ವಾಮಿ, ನಡೀರಿ. ನೋಡಿಲಿ, ಇದೇ ರೀತಿ ನೀವು ಚಿಂತಿಸ್ತಾ ಕುಳಿತರೆ ಮನಸ್ಸಿನಲ್ಲಿ ತಲೆಯಲ್ಲಿ ನೂರೆಂಟು ಯೋಚನೆಗಳು ಬರ್ತಾವೆ. ಬನ್ನಿ ಮೈದುನ, ಬಾರಪ್ಪ, ಇದೇ ಸಂಜೆ ಸಮಯದಲ್ಲಿ ಊಟ ಮಾಡಿಸ್ತೇನೆ.
ಅತ್ತಿಗೆ, ಊಟದಕ್ಕಿಂತ ಮುಂಚೆ ಈ ನನ್ನ ಅಣ್ಣನ ದುಃಖ ದೂರ ಆಗುವ ಹಾಗೆ ಒಂದು ಇಂಪಾದ ಗೀತೆಯನ್ನು ಹಾಡು ಅತ್ತಿಗೆ.
ಏನಪ್ಪ ಮೈದುನ, ನಿಮ್ಮ ಅಣ್ಣನಿಗೆ ಎಷ್ಟು ಸಂತೋಷವಾಗಿ ಆಡಿದ್ರು ಖುಷಿನೇ ಇಲ್ಲ ಅವರಿಗೆ.
ನಮ್ಮ ಮನೆಯಲ್ಲಿ ದಿನವೂ ನಿನಗೂ ಚೈತ್ರವೇ, ಬೆಳದಿಂಗಳ ಈ ಪ್ರೀತಿ ಕರಗಲು ಸಾಧ್ಯವೇ?
ನಮ್ಮ ಮನೆಯಲ್ಲಿ ದಿನವೂ ನಿನಗೂ ಚೈತ್ರವೇ, ಬೆಳದಿಂಗಳ ಈ ಪ್ರೀತಿ ಕರಗಲು ಸಾಧ್ಯವೇ?
ಹೆಜ್ಜೆಯ ಸವಿಗೂಡಿತು ಪ್ರೀತಿಯ ಪರಮಾನ, ಪ್ರೀತಿಯ ಯಜಮಾನ. ನಮ್ಮ ಮನೆಯಲ್ಲಿ ದಿನವೂ ನಿನಗೂ ಚೈತ್ರವೇ, ಬೆಳದಿಂಗಳ ಈ ಪ್ರೀತಿ ಕರಗಲು ಸಾಧ್ಯವೇ? ಹಾಡೋ ಚಿಲಿಪಿಲಿ ಹಕ್ಕಿಗಳೇ ಪ್ರೀತಿಯ ಭಾಷೆ ಕೇಳಿರೆ, ಕಲ್ಲಿನ ತಳಲ್ಲನು ತಾಯಿಯಾದನು ನೋಡಿರೆ. ಹಾಡೋ ಚಿಲಿಪಿಲಿ ಹಕ್ಕಿಗಳೇ ಪ್ರೀತಿಯ ಭಾಷೆ ಕೇಳಿರೆ, ಕಲ್ಲಿನ ತಳಲ್ಲನು ತಾಯಿಯಾದನು ನೋಡಿರೆ. ಶಿಲುಬೇನೆ ಓಡಿದರೆ ನಗುವಿನ ಒಲವೇ ತುಂಬಿದೆ, ಹಾರಾಡೋ ಮನಸ್ಸಿಗೆ ಆಕಾಶವೇ ನೀನಾದೆ. ಈ ಕಲ್ಲುಗಳೇ ಕೊಡೆಯಾಗಲಿ ಕನ್ನಡ ಹರೆಯಲ್ಲೇ ಹೃದಯದ ಹೂಮಳೆ. ಹಸಿದಾಗ ಅನ್ನ, ದಣಿದಾಗ ನೀರು, ಕೊಡದಿದ್ದ ಮೇಲೆ ಏನ್ ಚೆಂದವೋ ಏನ್ ಚೆಂದವೋ. ಮನಸ್ಸಿದ್ದು ಪ್ರೀತಿ, ಕೈಯಿದ್ದು ದಾನ, ಕೊಡದಿದ್ದ ಮೇಲೆ ಏನ್ ಚೆಂದವೋ ಏನ್ ಚೆಂದವೋ.
ನಡ್ರಿ, ಎಲ್ಲರೂ ಸೇರಿ ಊಟ ಮಾಡೋಣ.